ರಾಜ ಮಹಾರಾಜ, ನನ್ನ ರಾಜಾದಿರಾಜರಾದ ಯೇಸುಕ್ರಿಸ್ತರ ನಾಮದಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳಿಗೆ ವಂದನೆಗಳು. ಇವತ್ತಿನ ಟಾಪಿಕ್ ಯೇಸುವಿನ ಎರಡನೇ ಆಗಮನ. ಇದರ ಬಗ್ಗೆ ನಿಮಗೆ ಕೂಲಂಕುಷವಾಗಿ ತಿಳಿಸುತ್ತೇನೆ. ನಾವು ಆರಾಧಿಸುವಂತಹ ದೇವರು ದುರ್ಬಲರೂ ಅಲ್ಲ, ನಿಷ್ಕ್ರಿಯನಲ್ಲ. ಬಹುತೇಕ ಜನರು ಯೇಸುವಿನ ಪುನರಾಗಮನವನ್ನು ಹೇಗೆ ಕಲ್ಪಿಸಿಕೊಳ್ಳುತ್ತಾರೆ ಎಂದರೆ, ಶಾಂತತೆ, ಸೌಮ್ಯತೆಯಿಂದ ಬೀರುವಂಥವರು ಎಂಬುದಾಗಿ ಮತ್ತು ಮೆತ್ತನೆಯ ಚಲಿಸುವ ಮೋಡದ ಮೇಲೆ ಮೆಲ್ಲಗೆ ಬರುವವರಾಗಿ ಇರುವವರೇ ಎಂಬುದಾಗಿ ಊಹಿಸಿಕೊಳ್ಳುತ್ತಾರೆ. ಆದರೆ ಬೈಬಲ್ನಲ್ಲಿ ಬೇರೆಯೇ ಚಿತ್ರಣವನ್ನೇ ನಮಗೆ ನೀಡುತ್ತದೆ. ಶಕ್ತಿಶಾಲಿ, ಗಾಂಭೀರ್ಯ ಮತ್ತು ಭಯಂಕರವಾದಂತಹ ಪುನರಾಗಮನವಾಗಿದೆ. ನಾವು ವಾಕ್ಯದಲ್ಲಿ ನೋಡೋಣ. ಪ್ರಕಟಣೆಯ ಗ್ರಂಥ 19ನೇ ಅಧ್ಯಾಯ ವಾಕ್ಯ 11ರಿಂದ 16ರವರೆಗೆ ನೋಡಿರಿ. ಪ್ರೀತಿಯ ದೇವರ ಮಕ್ಕಳೇ, ಬೈಬಲ್ನನ್ನು ಓಪನ್ ಮಾಡಿ ಈಗಲೇ. ಹೊಸ ಒಡಂಬಡಿಕೆಯ ಪುಸ್ತಕದಲ್ಲಿ ಪೇಜ್ ನಂಬರ್ 341 ನೋಡಿರಿ. ಎಲ್ಲರೂ ಸತ್ಯವೇದವನ್ನು ತೆರೆಯಿರಿ, ಹುಡುಕಿರಿ, ಓದಿರಿ. ಪ್ರಕಟಣೆ ಗ್ರಂಥ 19ನೇ ಅಧ್ಯಾಯ 11ರಿಂದ 16ರವರೆಗೆ. ಪರಲೋಕವು ತೆರೆದಿರುವುದನ್ನು ನಾನು ಕಂಡೆನು. ಆಗ ಇಗೋ, ಬಿಳಿ ಕುದುರೆಯು ನನಗೆ ಕಾಣಿಸಿತು. ಅದರ ಮೇಲೆ ಕುಳಿತಿದ್ದವನಿಗೆ ನಂಬಿಕಸ್ಥನು, ಸತ್ಯವಂತರು ಎಂಬುದಾಗಿ ಹೆಸರು. ಆತನು ನೀತಿಯಿಂದ ನ್ಯಾಯ ವಿಚಾರಿಸುತ್ತಾರೆ, ನೀತಿಯಿಂದ ಯುದ್ಧ ಮಾಡುತ್ತಾರೆ. ಆತನ ಕಣ್ಣುಗಳು ಬೆಂಕಿಯ ಜ್ವಾಲೆಯಂತಿವೆ. ಆತನ ತಲೆಯ ಮೇಲೆ ಅನೇಕ ಕಿರೀಟಗಳುಂಟು. ಆತನಿಗೆ ಒಂದು ಹೆಸರು ಬರೆದುಕೊಡಲ್ಪಟ್ಟಿದೆ, ಅದು ಆತನಿಗೆ ಹೊರತು ಮತ್ತಾರಿಗೂ ತಿಳಿಯದು. ಆತನು ರಕ್ತದಲ್ಲಿ ಅದ್ದಿದ್ದ ವಸ್ತ್ರವನ್ನು ಧರಿಸಿಕೊಂಡಿದ್ದರು. ಆತನಿಗೆ ದೇವರ ವಾಕ್ಯವೆಂದು ಹೆಸರು. ಪರಲೋಕದಲ್ಲಿರುವ ಸೈನ್ಯವು ಶುಭ್ರವಾಗಿಯೂ ನಿರ್ಮಲವಾಗಿಯೂ ಇರುವ ನಯವಾದ ನಾರುಮಡಿಯನ್ನು ಧರಿಸಿಕೊಂಡು ಬಿಳಿ ಕುದುರೆಗಳ ಮೇಲೆ ಹತ್ತಿದವರಾಗಿ ಆತನನ್ನು ಹಿಂಬಾಲಿಸಿದರು. ಜನಾಂಗಗಳನ್ನು ಕತ್ತರಿಸಿ ಹಾಕುವುದಕ್ಕಾಗಿ ಹದವಾದ ಕತ್ತಿಯು ಆತನ ಬಾಯಿಯಿಂದ ಹೊರಟು ಬರುತ್ತದೆ. ಅವರನ್ನು ಕಬ್ಬಿಣದ ದಂಡದಿಂದ ಆಳುವನು. ಅವರು ಸರ್ವಶಕ್ತನಾದ ದೇವರ ಉಗ್ರಕೋಪವೆಂಬ ದ್ರಾಕ್ಷಿಯ ತೊಟ್ಟಿಯಲ್ಲಿರುವವರನ್ನು ತುಳಿದು ಹಾಕುವನು. ಆತನ ತೊಡೆಯ ಮೇಲೆ ಇರುವ ವಸ್ತ್ರದಲ್ಲಿ, ಅಂದರೆ ಬಟ್ಟೆಯ ಮೇಲೆ, ರಾಜಾದಿ ರಾಜನು, ಕರ್ತಾದಿ ಕರ್ತನು ಎಂಬ ಹೆಸರು ಬರೆದಿದೆ. ಯೇಸು ಸಾತ್ವಿಕ ರಕ್ಷಕರು ಆಗಿ ಮಾತ್ರವಲ್ಲ, ವಿಜಯಿ ಯೋಧ ರಾಜರಾಗಿ ಬರುತ್ತಾರೆ.
ಆತನ ಪುನರಾಗಮನವು ಮೋಡದ ಮೇಲೆ ಶಾಂತಿಯಾಗಿ ಬರುವಂಥದ್ದಲ್ಲ, ಬದಲಾಗಿ ಬ್ರಹ್ಮಾಂಡದ ಶಕ್ತಿಯುಳ್ಳ ಅಂತಿಮ ನ್ಯಾಯದ ಕ್ಷಣವಾಗಿದೆ. ಅವರು ಮತ್ತೆ ಬೇಗ ಬರುವವರು ಆಗಿದ್ದಾರೆ. ಆದ್ದರಿಂದ ನಾವು ಪರಿಶುದ್ಧರಾಗಿ ನೀತಿವಂತರಾಗಿ ಜೀವಿಸಬೇಕು. ಪ್ರೀತಿಯ ದೇವರ ಮಕ್ಕಳೇ, ಪ್ರಾರ್ಥಿಸೋಣವೇ? ಪ್ರೀತಿಯ ಯೇಸುಕ್ರಿಸ್ತರೇ, ನೀವು ಎರಡನೇ ಆಗಮನದಲ್ಲಿ ಹೇಗೆ ಬರುತ್ತೀರಿ ಎಂದು ತಿಳಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ವಾಕ್ಯದ ಮುಖಾಂತರವಾಗಿ ನಮಗೆಲ್ಲರಿಗೂ ತಿಳಿಸಿಕೊಟ್ಟದಕ್ಕಾಗಿ ನಿಮಗೆ ವಂದನೆಗಳು. ನಿಮ್ಮ ಬರುವಿಕೆಯಲ್ಲಿ ನನ್ನನ್ನು ನೆನಪಿಸಿಕೊಳ್ಳಿರಿ ಯೇಸುವೆ. ನಾವು ಪರಿಶುದ್ಧರಾಗಿ ಬಾಳುವಂತೆ, ನೀತಿವಂತಳಾಗಿ ಬಾಳುವಂತೆ ನಮ್ಮ ಜೊತೆ ಪಕ್ಕ ಬಲವಾಗಿ ಇರಬೇಕೆಂದು ಪ್ರಾರ್ಥಿಸುತ್ತೇನೆ ಸ್ವರ್ಗದ ತಂದೆಯೇ. ಆಮೇನ್. Love you Jesus.